ಪದ ಮುಗಿಸಿ ಲಾಸ್ಟಿಗೆ ಏನ್ ಹಾಡ್ದಿ?
ಏನ್ರಿ?
ಕಡಿತಾರ
ಹಾ, ನನ್ನ ಸುಡ್ತಾರ, ಗಟ್ಟಿ ಮನಸ್ಸು ಮಾಡ,
ನನ್ನ ಸುಡ್ತಾರ, ಗಟ್ಟಿ ಮನಸ್ಸು ಮಾಡ, ಕಟಗರಿಗೆ ನನ್ನ ಕೊಡ್ತಾರ.
ಹಾ
ದೈವಲ ನಿನಗ ನಾ ಕಡಿತೀನಿ, ನಿನ್ನ ಮುಖ ಇದು ಅಲ್ಲ.
ಹಾ ಹ್ಯಾಂಗ್ರಿ?
ಬಂಗಾರ ಬಳಿ ಬೇಡ್ತಿ, ಮತ್ತ ಹೊಳ್ಳಿ ನನ್ನ ಕೊಡ್ತಾರ, ನನ್ನ ಖಟ್ಗರಿ ಕಡಿತಾರ ಅಂದ್ರ
ಹಾ ಹಾ
ಅಲ್ಲ ಬಾಯಿ. ಲೋಕ ದಾಗ ಮಾಳಿಂಗ ರಾಯ ದೂಡದನೋ ಗುರವಿಗೆ ಸಿದ್ಧನ ಪಾದಕ ಸಿರಬಾಗಿ ಕಳದನೋ ಕಷ್ಟ ಮಾಡ್ಯಾನೋ ನಷ್ಟ ಆತ್ಮಕ್ಕೆ ಅರುವಾಗಿ ಸಾಕ್ಷಾತ್ ಆಗ್ಯಾನೋ ಶಿವಯೋಗಿ.
ಮಾರುತ್ಯ ಲೋಕದಾಗ ಮಾಳಿಂಗರಾಯ ದೊಡದನ ಗುರವಿಗೆ ಸಿದ್ಧನ ಪಾದಕ ಶಿರಬಾಗಿ. ಏ ಕಳದನ ಕಷ್ಟ ಮಾಡ್ಯಾನೋ ನಷ್ಟ ಆತ್ಮಕ್ಕೆ ಸಾಕ್ಷಾತ್ ಆಗ್ಯಾನ ಶಿವಯೋಗಿ.
ಮಾಯ ಶರೀರಕ ಮರ್ಯಾದೆ ಕೊಡಬೇಡ, ಹೋಗುದು ಮಣ್ಣ. ದೊಡ ಸರಿ ಅಂದಿದಕ್ಕ ಚಂದಾಗಿ ಏ ತೆಗಿಬೇಕು ಆಶ ಮಾಡತ್ತಾದ ನಾಶ ಭಗವಂತನ ಭಕ್ತಿಗೆ ಶಿವನಾಮ ಬೇಕಂದ ಮುಕ್ತಿಗೆ.
ಮಾಯ ಶರೀರಕ್ಕ ಮರ್ಯಾದೆ ಪಡಬೇಡ ಹೋಗುದು ಮೌನ ಗೀ ದೊಡ್ಡ ಸರಿ ಅಂದಿದಕ್ಕ ಚಂದ ಗೀ ತಗಿಯೊಂದು ಆಶಾ ಮಾಡ್ತದೋ ನಾಶ ಭಗವಂತನ ಭಕ್ತಿಗೆ ಸೇವಾ ನಾಮ ಬೇಕಾದ ಮುಕ್ತಿಗೆ.
ಮಾಯ ಶರೀರಕ ಮಾಯ ಶರೀರಕ ಮರ್ಯಾದೆ ಕೊಡಬ್ಯಾಡ, ಹೋಗುದು ಮಣ್ಣಾಗಿ. ದುಡ ಸರಿ ಅಂದಿದಕ್ಕ ಚಂದಾಗಿ. ಏ ತಗಿಯಂದೋ ಆಶ ಮಾಡತ್ತಾದೋ ನಾಶ ಎಲ್ಲ ಲಿಂಗನ ಭಕ್ತಿಗೆ ಶಿವನಾಮ ಬೇಕಂದ ಮುಕ್ತಿಗೆ.
ಮಾಯ ಶರೀರಕ್ಕ ಮರ್ಯಾದೆ ಕೊಡಬೇಡ ಹೋಗುದು ಮನಾಗಿ ದೊಡ್ಡ ಸರಿ ಚಂದಾಗಿ ತಗಿಯೊಂದು ಆಶ ಮಾಡ್ತದೋ ನಾಶ ಭಗವಂತನ ಭಕ್ತಿಗೆ ಶಿವನಾಮ ಬೇಕಾದ ಮುಕ್ತಿಗೆ.
ಹೇಶಿ ಜಲುಮಕ ಆಶ ಮಾಡಿನಿ ಬೀಳ್ಬ್ಯಾಡೋ ಮರವಿಗೆ, ಬೇಗನೆ ಬರಬೇಕು ಅರವಿಗೆ. ಏ ಕಳಿ ಕೆಟ್ಟ ವ್ಯಸನ ಮಾಡಿ ಸ್ವಚ್ಛ ಹಸನ ಮನಸ್ಸಿನ ಮೈಲಿಗೆ, ಕೀರ್ತಿ ಒಗಿಬೇಕು ಬೈಲಿಗೆ.
ಏಸಿ ಜನ್ಮಕ ಪಾಶೆ ಮಾಡನೆ ಬೀಳ್ಬೇಡ ಮರವಿಗೆ, ಬೇಗನೆ ಬರಬೇಕಾರವಿಗೆ. ಕಳಿ ಕೆಟ್ಟ ವ್ಯಸನ ಮಾಡಿ ಸ್ವಚ್ಛ ಹಸನ ಮನಸ್ಸಿನ ಮೈಲಿಗೆ, ಕೀರ್ತಿ ಒಗಿಬೇಕು ಬೈಲಿಗೆ.
ಹೇಶಿ ಜಲುಮಕ ಆಶ ಮಾಡಿನಿ ಬೀಳ್ಬ್ಯಾಡೋ
ಮರವಿಗೆ,
ಬೇಗನೆ ಬರಬೇಕು ಅರವಿಗೆ. ಆ ಕಳಿ ಕೆಟ್ಟ ವ್ಯಸನ ಮಾಡಿ ಸ್ವಚ್ಛ ಹಸನ ಮನಸ್ಸಿನ ಮೈಲಿಗೆ, ಕೀರ್ತಿ ಒಗಿಬೇಕು ಬೈಲಿಗೆ.
ಏಸಿ ಜನ್ಮಕ ಪಾಶೆ ಮಾಡನೆ ಬೀಳ್ಬೇಡ ಮರವಿಗೆ, ಬೇಗನೆ ಬರಬೇಕು ಅರವಿಗೆ. ಕಳಿ ಕೆಟ್ಟ ವ್ಯಸನ ಮಾಡಿ ಸ್ವಚ್ಛ ಹಸನ ಮನಸ್ಸಿನ ಮೈಲಿಗೆ, ಕೀರ್ತಿ ಒಗಿಬೇಕ ಬೈಲಿಗೆ.
ಏ ಮದ ಎಂಬುದಕ್ಕ ಹದ ಮಾಡಿನಿ ತೊಳೆಯೊಂದು ಹಸನಾಗಿ, ಕ್ರೋಧಕ್ಕ ತುಳಿಬೇಕು ಕೆಸರಿಗೆ. ಆ ಮೋಹಕ್ಕ ಮೆಚ್ಚಿ ಹೋಗಬ್ಯಾಡ ಹುಚ್ಚಿ, ಇರುವಂದು ಸ್ವಚ್ಛಾಗಿ ಭಗವಂತ ಒಲಿತಾನು ಸ್ವಚ್ಛಾಗಿ.
ಮದ ಎಂಬುದಕ್ಕಾದ ಮಾಡನೆ ತೊಳೆಯಲ್ದ ಹಸನಾಗಿ, ಕ್ರೋಧಕ ತೊಳೆಯಲ್ದ ಕೆಸರಾಗಿ, ಮೋಹಕ್ಕ ಮೆಚ್ಚಿ ಹೋಗಬ್ಯಾಡ.
ಹುಚ್ಚಿ ಗಿರುವಂದ ಸ್ವಚ್ಛಾಗಿ ಗುರುನಾಥ ಒಲಿತಾನ ಗಚ್ಚಾಗಿ.
ಯಾಕ್ರು ನೀವ್ ಯಾಕೆ ಎದ್ದಿತ್ತೀರಿ ಬ್ರು?
ಯಾಕ ನಿಮಗ್ ಗೊತ್ತಿಲ್ರದು?
ನನಗ್ ಗೊತ್ತಿಲ್ಲ.
ಸಿಟ್ಟನಂತ ಒಟ್ಟ ಇಲ್ಲಿ ನಿಮಗ.
ಆ
ಸಿಟ್ಟು ಸಿಟ್ಟು ಇಲ್ಲ ನಿಮಗ ಒಟ್ಟ.
ಏನೂ ನನಗ್ ಗೊತ್ತಿಲ್ಲ ಮತ್ತು ಸಿಟ್ಟು ನನಗಿಲ್ಲ.
ಹೌದು.
ನೀ ಸಿಟ್ಟಿದ್ದಾವ ಏನ್ ಮಾಡ್ಬೇಕತಿ?
ಅಲ್ರಿ, ಮಗಲ ಪೂಜೆ ಸೊಡ್ಡ ಹೊಡಿತಾರ, ನಮಗ ಸಿಟ್ಟು ಬರ್ತದ. ಹಾ ಹೌದು.
ಹಿಂಗಂದೆ? ಹಾ ಹಾ ಹಾ
ಕಚ್ಚಿ ಕಳೆದ್ರು ಸೊಡ್ಡ ಹೊಡಿತಾನ ಹಂಗೆ ಮುತ್ಯ,
ಕೇಳಿದ್ರಿ?
ಗಜ್ಮಾ ಮುತ್ಯ.
ನೀ ತೆಳಕ್ ಕುಂದ್ರು, ನೀ ಇಬ್ರು ತೆಳಕ್ ಕುಂದ್ರಿ.
ಹೌದು.
ನನಗ ಗೊತ್ತಿಲ್ಲ ಮತ್ತ ಸಿಟ್ಟು ಇಲ್ಲ,
ಗೊತ್ತಿಲ್ಲ, ಸಿಟ್ಟು ಇಲ್ಲ.
ಮತ್ತ ನಿಮಗ ಸೊಡ್ಡು ಹೊಡೆದಿದ್ ನಿಮಗ ಸಿಟ್ಟು ಬಂದದ.
ನಾವು ಉಪ್ಪು ತಿಂದೆವು, ಅವ್ರ ಅಟ್ಟೆ ತಿಂದಾರ ಉಪ್ಪ.
ಅದಕ್ಕೆ ಅದಕ್ಕೆ ನೀವೇನ್ ಮಾಡೋರೀಗ?
ನಾವು
ನೀವು ಸೊಡ್ಡು ಹೊಡೆದು ನೀವು ತೆಳಗ್ ಓಡಾಡೋರು
ಹೌದು,
ಅಲ್ಲದು ಕೆಲಸ.
ಕೆಲಸ ಅಲ್ಲ.
ಯಾಕ?
ಯಾಕ್ರಿ?
ಸಭೆ ಒಳಗ ಎಲ್ಲಾರು ಬರೇ ಹಲ್ಲು ಕಿಶೋರಿ ಕುಂದಿರ್ತಾರತ ಹಿಂಗ ತಿಳ್ಕೋಬಾರ್ದು.
ಹೆಂಗ್ರಿ?
ಹಾಡೋನ್ ಧರ್ಮ ಇದು.
ಹೌದು.
ಯಾಕಂದ್ರ ಜಗತ್ತು ಎಷ್ಟು ವಿಶಾಲದೀಗ, ನಾವು ಏನು ನಾಟಕ ಮಾಡ್ತೇವೆ ಒಂದು ನಿಮಿಷದೊಳಗೆ ಗೊತ್ತಾಗ್ತದೆ ಜಗತ್ತಕ್ಕೆ.
ಯಾಕ್ರಿ? ಹೆಂಗ್ರಿ? ಹೌದು ಹೌದು,
ನೀವು ಅವ್ರು ಎದ್ದು ನಿಂದ್ರ ನೀವು ಎದ್ದು ನಿಂತ್ರಿ.
ನಿತ್ಯವು.
ನಿಮಗೊಂದು ಮಾತು ಹೇಳ್ತೀನ,
ಹೆಂಗ್ರಿ?
ಎತ್ತಿನ ಬೆಲೆ ಮತ್ತು ಕತ್ತಿ ಬೆಲೆ ಒಂದೇ ಇರ್ತದೇನು?
ಹೇ ಹೇ,
ನಾ ಕೇಳ್ತೀನಿ, ಎತ್ತಿನ ಬೆಲೆನೇ ಬೇರೆ,
ಕತ್ತಿ ಬೆಲೆನೇ ಬೇರೆ.
ಹೌದಲ್ಲ?
ಹೌದು
ಎಲ್ಲಪ್ಪ ಮುತ್ಯನ ಗುಡಿ ಇಲ್ಲೇ ಮಗ್ಗಲದೊಳಗೆ ಹೊಲ,
ಹೌದು, ಹೊಲ,
ಒಂದು ಕತ್ತಿ ಮೈತಿತ್ತು, ಮಗ್ಗಲಕ್ಕೆ ಆಕಳ ಮೈತಿತ್ತು.
ಕತ್ತಿ ಮತ್ತು ಆಕಳು.
ಹೆಣ್ಣ ಗಂಡ ಕತ್ತಿ ಎರಡು ಮೈತಿದ್ದು ರೀ, ಮಗ್ಗಲಿಕ್ಕೆ ಒಂದು ಆಕಳ ಮೈತಿತ್ತು.
ಹೌದು ಹೌದು
ಮತ್ತ ಅಮಾಶಿ ಹೊತ್ತ ಶ್ರಾವಣ ಕಡಿ ಅಂದ್ರ ಗಣೇಶ ಚೌತಿ ಅಮಾಶಿ, ಜನ ಎಲ್ಲ ಬರ್ತಿತ್ತು.
ಹೌದು
ಎಲ್ಲಪ್ಪ ಮುತ್ಯಾಗ ಮೊದಲು ದರ್ಶನ ಮಾಡಕ್ಕಿಂತ ಮೊದಲು ಆಕಳಿಗೆ ಕೈ ಹಚ್ಚಿ ನಮಸ್ಕಾರ ಮಾಡಿ ಎಲ್ಲಪ್ಪ ಮುತ್ಯಾಗ ನಮಸ್ಕಾರ ಮಾಡ್ತಿದ್ರು.
ಹೌದು ಹೌದು ಹೌದು
ಅವಾಗ ಇದು ಮುಂಜಾನೆ ಹಿಡಿದು ಸಂಜೆ ತನ ಹಿಂಗೆ ನಡೀತ್ರಿ.
ಹೌದು.
ಕತ್ತಿಗೆ ಸಿಟ್ಟು ಬತ್ರಿ.
ಏನತ್ತ?
ಏನಂತ?
ಏನತ್ರಿ?
ಆ ಹೆಣ್ಣು ಕತ್ತಿ ಗಂಡು ಕತ್ತಿ ಕೇಳ್ತು.
ಓ
ಅವ್ರು ಮಾಡ್ಲಕತ್ರ ಮಾಡ್ರಿ ಪಾಪ, ಅಷ್ಟೇ ಒಂದ್ ಸ್ವಲ್ಪ ಸಾವಕಾಶ ಹೊಡ್ರಿ,
ಹಾ
ಈ ಕಡೆ ಲಕ್ಷ ಕೊಡ್ರಿ, ತಾವೆಲ್ಲ ಲಕ್ಷ ಕೊಡ್ರಿ.
ಹೌದು.
ಹೆಣ್ಣು ಕತ್ತಿ ಗಂಡು ಕತ್ತಿ ಕೇಳ್ತು,
ಏನತ್ರಿ?
ಅಲ್ಲ ಈ ಜನಕ್ಕೆ ಎಷ್ಟು ಸೊಕ್ಕಿರ್ಬೇಡ, ಮುಂಜಾನೆ ಹಿಡಿದು ನೋಡ್ತೀನಿ ಆಕಳಿಗೆ ಕೈ ಹಚ್ತಾರ, ನಮಸ್ಕಾರ ಮಾಡ್ತಾರ, ಎಲ್ಲಪ್ಪ ಮತ್ತೆ ಗುಡಿಗೆ ನಮಸ್ಕಾರ ಮಾಡ್ತಾರ, ನಾ ಮಗ್ಗಲಿಕೆ ಇದ್ದೀನಿ, ನಾ ಕಾಣಿಸಲಾಗಿನಿ ಅನ್ನೋದು ಕೇಳ್ತದು.
ಹೌದು ಹೌದು, ಕೇಳ್ತು ಕತ್ತಿ.
ಯಾವಾದ್ರಿ? ಹೆಣ್ಣು ಕತ್ತಿ ಕೇಳ್ತು ಗಂಡು ಕತ್ತಿ.
ಹೌದು ಹೌದು.
ಗಂಡು ಕತ್ತಿ ಇದು ಯಾರಂತದಿತ್ತು?
ಪೂಜಾರಿ ಅಂತದು
ಯಾರಂತದ್ರ ತಿಳ್ಕೋರಿ.
ಹೌದು.
ಗಂಡ ಕತ್ತಿ ಎಟ್ ಶಾಣೆ ನೋಡ್ರಿ.
ಏನತ್ತು?
ಏ ಹುಚ್ಚಿ, ಅದು ಗೋಮಾತೆ ಅದ.
ಹಾ.
ಅದಕ್ಕೆ ಯಾಕೆ ನಮಸ್ಕಾರ ಮಾಡ್ತಾರ ಗೊತ್ತದೇನು?
ಯಾಕ್ರಿ?
ಅದರ ಕೋಡಿನೊಳಗ ಮೂರು ಕೋಟಿ ದೇವತರು, ಹಣಿ ಒಳಗ ಮೂರು ಕೋಟಿ ದೇವತರು, ಗರ್ಭದೊಳಗ ಹನ್ನೆರಡು ಕೋಟಿ ದೇವತರು, ಕಾಲು ಕಾಲಿನೊಳಗ ಕಾಲಿನ ಅಂಗುಷ್ಟದೊಳಗ ಮೂರು ಕೋಟಿ ದೇವತರು, ಬಲಗಾಲಿನೊಳಗ ಮೂರು ಕೋಟಿ ದೇವತರು, ಹಿಂದಿನ ಎಡಗಾಲಿನೊಳಗ ಮೂರು ಕೋಟಿ ದೇವತರು, ಇದು ಈ ಚಿಕ್ಕಡಿ ಕಾಲಿನೊಳಗ ಮೂರು ಕೋಟಿ ದೇವತರು, ಬಾಲಿನೊಳಗ ಹನ್ನೆರಡು ಕೋಟಿ, ಹಿಂಗ ಟೋಟಲಿ ಮೂವತ್ತಾರು ಕೋಟಿ ದೇವತರ ವಾಸದ ಗೋಮಾತೆ ಹೊಟ್ಟಿ ಒಳಗ.
ಹೌದು. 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 ಹೌದಾ? ಹೌದು. ಹೌದು.
ಅದಕ್ಕೆ ನಮಸ್ಕಾರ ಮಾಡ್ತಾರ ತಲ್ಲಿಲ್ರಿ ಅದು.
ಹಾ, ಅದೇನತ್ರಿ?
ಗಂಡ ಕತ್ತಿ ಏನ್ ಹೇಳ್ತದು?
ಹಾ. ಏನು?
ಏ ಅದಕ್ಕೆ ಯಾಕೆ ನಮಸ್ಕಾರ ಮಾಡ್ತಾರ ಗೊತ್ತದೇನು?
ಯಾಕ್ರಿ?
ಅದಕ್ಕ ಅದ್ರ ಕೇಳೋರ್ ಮಾಲಕ್ರಿ ಇಲ್ಲಿ ಯಾರು ಅಂದ್ರ ಗಂಡ ಬಂದಿಲ್ಲ ಅದಕ್ಕ.
ಹಾ. ಹಾ.
ಅದಕ್ಕೆ ಕೈ ಹಚ್ತಾರ. ನಾ ಇಂಥ ಹೀರೋ ಇದ್ದಾಗ ನೀನು ಗಂಡಿದ್ದೀನಿ, ನಿನ್ನ ಕೈ ಆ ಮಗ ಹಚ್ಬೇಕತ್ತದು.
ಹೌದು.
ಖರೆ ನೀ ಕತ್ತಿದ್ದಿ, ನಿನ್ ಬೆಲೆ ನಿನಗೆ ಗೊತ್ತಿರ್ಲಿಲ್ಲ ಅಂತ ಹೇಳಿಲ್ಲದು.
ಹೌದು.
ಅದಕ್ಕೆ ನಿಮಗ ನಾ ಏನ್ ಹೇಳ್ತೀನಿ, ನೀವು ಕುಣಿರಿ, ಲಾಗ ಹೊಡೀರಿ, ಆದ್ರ ಜನ ಏನ್ ಮಾಡ್ತಾರ, ಎತ್ತಿನ ಬೆಲೆ ಎತ್ತಿಗೆ ಕೊಡ್ತಾರ.
ಏನು? ಹಾ. ಹೌದು. ಕತ್ತಿ ಬೇರೆ ಕತ್ತಿಗೆ ಕೊಡ್ತಾರ.
ಅದಕ್ಕೆ ನೀವೇನ್ ಎದ್ದು ಕುಣಿಬೇಡ್ರಿ.
ಹೌದು.
ಮತ್ತ ಅವ್ರು ತಪ್ಪು ತಿಳ್ಕೊಂಡವ್ರು ನಮಗ್ ಕತ್ತಿ ಅಂದ್ರು ಅವ್ರಿಗೆ ಎತ್ತ ಅಂದ್ರ ಅಂತೇಳಿ ನೀವು ಎಲ್ಲ ಕತ್ತಿ ಒಳಗೆ.
ಹೌದು.
ಇಲ್ಲಿ ಒಂದು ಕೆಲಸ ಅದ,
ಏನ್ರಿ ಕೆಲ್ಸ?
ತಾವು ಲಕ್ಷ್ಯ ಕೊಡ್ರಿ.
ಹಾ.
ಸರ್ಜೋಡಿ ಹಾಡುವಂತ ಮೇಳಿನೊಳಗ ಬಾಯಿಯವ್ರ ಮಾತು ಮಾತಾಡಿದ್ರು.
ಹೌದು. ಏನ್ರಿ?
ಚಂದ ಪದ ಹಾಡ್ದಳೆ ಅವ ಕೇಳಿರಿ ನೀವು.
ಹೌದು.
ಏನಂತ ಹಾಡ್ದಳು?
ಏನ್ರಿ?
ಬಾಗಿಲ ಮುಂದ ರಂಗೋಲಿ ಬಾಗಿ ಹಾಕೂತ ನಾನಾ ತರದಲ್ಲಿ.
ಹೌದು ಹೌದು.
ಹಿಂಗೆ ಹಾಡ್ಯಾಳಿಲ್ರಿ.
ಹೌದು.
ಇದೆಲ್ಲ ಹಾಡ್ದಳು. ಆಮ್ಯಾಲ ಮತ್ತೊಂದು ಪದ ಹಾಡ್ದಳು.
ಏನ್ರಿ?
ಅವ್ವ ತವರಿಗೆ ನಾ ಬಂದ್ರ ಬಂಗಾರ ಬಳಿ ಮಾಡಿಸಿ ಕೊಡಬೇಕ, ರೇಷ್ಮೆ ದಡಿ ಸೀರೆಯವ್ವ ನನಗೆ ನೀವು ತಂದು ಕೊಡ್ಬೇಕಂತ ಹಾಡ್ದೆವ ನೀ.
ಹಾ ಹಾ ರೇಷಿಮಿ ದಡಿ ಹೌದು.
ಬಸನಾಳ ಸುಚಿತ್ರಬಾಯಿ.
ಬಾಯಿ.
ನನಗೂ ಖುಷಿ ಆಯ್ತು.
ಹೌದು.
ಏನೋ ತಂಗಿ ಹಂಬಲ್ದಿಂದ ಬಂಗಾರ ಬಳಿ ಕೇಳಕತ್ತಾಳ,
ಹೌದು.
ರೇಷ್ಮೆ ದಡಿ ಸೀರೆ ಬೇಡ್ಲಕತ್ತಾಳ ಅಂತ ನಾ ಸಂತೋಷ ಪಟ್ಟಿದ್ದ.
ಹೌದು. ಲಾಸ್ಟಿಗೆ ಬಂದು
ಪದ ಮುಗಿಸ್ದಿ.
ಹೌದು.
ಪದ ಮುಗಿಸಿ ಲಾಸ್ಟಿಗೆ ಏನ್ ಹಾಡ್ದಿ?
ಏನ್ರಿ?
ಕಡಿತಾರ
ಹಾ, ನಾನು ಸುಡ್ತಾರ, ಗಟ್ಟಿ ಮನಸ್ಸು ಮಾಡ,
ನನ್ನ ಸುಡ್ತಾರ, ಗಟ್ಟಿ ಮನಸ್ಸು ಮಾಡ ಕಟಗರಿಗೆ ನನ್ನ ಕೊಡ್ತಾರ.
ಹಾ.
ದೈವಲ ನಿನಗ ನಾ ಕಡಿತೀನಿ, ನಿನ್ನ ಮುಖ ಇದು ಅಲ್ಲ, ಬಂಗಾರ ಬಳಿ ಬೇಡ್ತಿ, ಮತ್ತ ಹೊಳ್ಳಿ ನನ್ನ ಕೊಡ್ತಾರ, ನನ್ನ ಖಟ್ಗರಿ ಕಡಿತಾರ ಅಂದ್ರ
ಹಾ. ಹ್ಯಾಂಗ್ರಿ? ಹಾ. ಹಾ.
ಅಲ್ಲ ಬಾಯಿ, ಯಾರ ಜೋಡಿ ಹಾಡ್ಲಕತ್ತಿದಿ, ಯಾರ ಜೋಡಿ ಮಾತಾಡ್ಲಕತ್ತಿದೇವ?
ಹಾ ಅರುವದ
ನನಗ್ ಖುಷಿ ಇತ್ತು, ಏನೋ ಬಂಗಾರ ಬಡಿ ಬೇಡ್ಲಕತ್ತಿ ಅಂತೇಳಿ.
ಹೌದು.
ಮತ್ತ ನನ್ನ ಕಡಿತಾರ ಅಂತೇಳಿ ಮತ್ತೊಮ್ಮೆ ಜೋಡಿ ಹೋಗ್ಲಕತ್ತಿ. ನಿನಗ್ ಬಂಗಾರ ಬಳಿ ಕೊಡ್ತಾರ?
ಹಾ
ನಿನಗ ಬಂಗಾರ ಬಳಿ ಕೂಡ ಅಲ್ಲಿ ನಿನಗ್ ಕಡಿತಾರ, ಕಡಿಯಾದ ನಿನ್ನ ಗ್ಯಾರಂಟಿನೇ.
ಸಣ್ಣ ಕಡಿತಾರ.
ಮತ್ತೊಂದು ಮಾತು ಹೇಳ್ದಿ, ನಮ್ಮ ಅವ್ವಾಗೋಳ್ ನೋಡ್ರಿ ಶರಗ್ ಹೊತ್ಕೊಂಡು ಗತ್ತರಿಗೆ ಭಾಗಮ್ಮ ಕುತ್ತಂಗ್ ಕುತ್ತಾಳ ಕುತ್ತಾರ ನಮ್ಮ ಹೌದ್ಯಾರತ್ತೆ ಅಂತ ಹೇಳ್ದಿ ಬಾಯಿ.
ಏನು? ಕತ್ತಿರಿಗೆ ಬಾಗಮ್ಮ ಗುಡ್ಡಾಪುರ ತಾಲೂಕ.
ಹೌದೇವ, ಅವರು ಹೆಣ್ಮಕ್ಳಾರ, ತಲೆ ಮ್ಯಾಲ ಶರಗ ಹೊಚ್ಕೊಂಡಾರ.
ಹೌದು ಹೌದು
ಹಿರಿಯ ಮನುಷ್ಯರ ತಾಯಿದೇರು ಹಣಿ ಕುಕಮ್ ಹಚ್ಕೊಂಡಾರ.
ಹೌದು.
ಯವ್ವ ತಂಗಿ, ನೀನು ಒಬ್ಬಾಕಿ ಹೆಣ್ಣಿದ್ದಿ, ನಿನ್ನ ತಲೆ ಮ್ಯಾಲೇನು ಶರಗದ, ಏನ್ ತಲೆ ಮ್ಯಾಗೇನು ಕುಕಮ್ ಅದ?
ಹಾ ಹಾ
ನೀ ಹೆಣ್ಣು ಅಥವಾ ಅಲ್ಲೋ?
ಹೌದು ಹೇಳ್ತೀರಿ, ಬಾಯಲ್ಲಿ ಹೇಳ್ತೀರಿ.
ಆ ಹೇಳ್ತೀರಿ ಬಾಯಿಲೆ, ಮತ್ ಮಾಡ್ತೀರಿ ಏನು?
ಹೇಳೋ ಶಾಸ್ತ್ರ ತಿನ್ನೋದು ಬದ್ನಿಕಾಯಿ.
ಏ ನೀವು ಭಾಳ ಓಟ್ ಹೋಗ್ಬೇಡ್ರಿ, ನಾ ಎಲ್ಲ ಲೆಕ್ಕ ತಗೋತೀನಿ, ಲೆಕ್ಕ ತಗೋಲಾರ್ದೆ ಬಿಡಂಗಿಲ್ಲ.
ಹಾ ಹೌದು
ಯಾಕಂದ್ರೆ ರೀತಿ ಒಳಗ ನೀತಿ ಒಳಗಿದ್ರೆ ಅಕ್ಕ ತಂಗ್ಯಾರು, ರೀತಿ ನೀತಿ ಒಳಗಿದ್ರೆ ಅಣ್ಣ ತಮ್ಮರು, ರೀತಿ ನೀತಿ ಬಿಟ್ಟು ಬಳಕೆ ಏನಾದ್ರಿ?
ಹೌದು ಹೌದು. ಏನದ?
ಇನ್ನೊಂದು ಮಾತ,
ಏನ್ರಿ
ಆ ಒಂದು ವಚನ ಅಂದಳ್ರಿ ಬಾಯಿ ಕೇಳಿದ್ರಿ, ಒಂದು ವಚನ ಅಂದಳು.
ಕೇಳಿದೆವು.
ಏನಂದಳು?
ಏನು?
ಸಂತ ಕಬೀರದಾಸರು ವಚನ ಅಂದಳು.
ಹೌದಾ?
ತಂಗಿ, ಕಟ್ಟಿದ ಬುತ್ತಿ
ಹಾ
ಎಂದು ಕಡಿಗೆ ಹಯಂಗಿಲ್ಲ.
ಹೌದು ಹೌದು.
ಯಾರದರೆ ಕೇಳಿ ಹೇಳಬಾರ್ದು ಹಂಗ.
ಹೇಳುದಲ್ಲ ಯಾಕ್ರಿ?
ಯಾಕೆ ಹೇಳಬಾರ್ದಂದ್ರ, ಸಿದ್ಧರ ಮಾತ, ಶರಣರ ಮಾತ, ಜೋಗಿ ಜಂಗಮನ ಮಾತ, ಪೀರ್ ಪೈಗಂಬರ ಮಾತಿಗೆ ಚ್ಯುತಿ ತಂದಂಗ ಆಗ್ತದ ಈ ಮಾತ.
ಹೌದಾ?
ಏನ್ ಹೇಳಿದೀನಿ?
ಏನ್ರಿ?
ಸಂಗ ಕರೋ ಶಾಪ್ ಕಿ ಬಡತ್ ಬಡೆ ಜಾಯೇಗಿ,
ಬಡತ್ತ ಈ ತರ ಪಿ ಚಿಲ್ಲರ
ನಾ ಚಿಲ್ಲರ್ಕಿ ನಾ ಪತ್ತರ್ಕಿ ಅಂದಿ.
ಆ ಏನು ಮಾತು?
ಏನು ವಚನ ಅಂದಿಯವ್ವ ತಾಯಿ?
ಹಾ
ಏ ನಿನ್ನಂತಕ್ಕಿ ಬಾಯಿಲೆ ಕೇಳ್ಕೊಂಡು ಮುಂದಿನ ಸಭದಾಗ ಹೇಳ್ಬೇಕು ನಾವು, ನಮಗ್ ಚಲೋ ಆರತಿ ಮಾಡ್ತಾರ.
ಚಲೋ ಮಾಡ್ತಾರ ನಮ್ಗ.
ಹಂಗಲ್ಲ, ಎಷ್ಟೇ ಅಲ್ಲಿ ಸಣ್ಣಕ್ಕಿದ್ದಿ ನಾ ಹೇಳ್ತೀನಿ ಅದೇ ವಚನ ನೀ ಕೇಳು.
ಹಂಗ ಕೇಳು.
ಶುದ್ಧ ವಚನ ಯಾರಂದರತ್ತ ಕೇಳಿದ್ರೆ ನಮ್ಮ ನಾಡಿನ ಶ್ರೇಷ್ಠ ಭಾವೈಕತೆಯ ಸಂತ ಕಬೀರದಾಸ್ ಹೇಳ್ತಾನೆ ಮಾತ.
ಹೌದಾ? ಏನತ್ತ?
ಸಂಗ ಕರೋ ಅಶ್ರಾಪ್ ಕಿ.
ಹೌದಾ?
ಏನ್ ಹೇಳ್ತಾರೆ ಅವರು?
ಸಂಘ.
ತಾವು ಕೇಳುವಂತ ಮಾತದ ಕೇಳ್ರಿ. ಸಂಗ ಕರೋ ಅಶ್ರಾಪ್ ಕಿ ಪ್ಯಾರ್ ಬಡತೆ ಬಡತೆ ಹಿ ಬಡ್ ಜಾಯೇಗಾ.
ಹೌದು ಹೌದಾ?
ಸಂಗ ನಾ ಕರೋ ಚಿಲ್ಲರ್ ಕಿ,
ಚಿಲ್ಲರ್ಕಿ.
ಸಂಗ ನಾ ಕರೋ ಚಿಲ್ಲರ್ ಕಿ ಫಲ್ ಛೋಡ್ಕರ್ ಪತ್ತರ್ ಖಾವೆ.
ಹಾ ಏನು
ನೀ ಏನಂದಿ? ಸಂಗ ಕರೋ ಶಾಪ್ ಕಿ ಬಡತ್ ಬಡೆ ಜಾಯೇಗಿ, ನಾ ಚಿಲ್ಲರ್ ಕಿ ನಾ ಪತ್ತರ್ ಕಿ ಅಂತ.
ಇದು ವಚನ ಇದು? ಹಾ ಬಾಳ ಶಾಣೆ ಬೇಕ್ರಿ.
ಏನು ಮಾತು ಮಾತಾಡ್ಲಕತ್ತೀರಿ?
ಹಾ,
ಆ ಮಾಸ್ತರ್ನ ಮಾತ ಮಾರ್ಗ ಹಾಡಿ ಮುಂದೆ ಲೆಕ್ಕ ತಗೊಳ್ಳೋನು.
ಹೌದು, ಈಗಿಲ್ಲ.
ಒಂದ್ ಮಾತು ಹೇಳಿದ್ರಿ, ದಾರು ಕುಡಿಯವ್ರ ಹಂಗ, ನಮ್ಮವ್ ಚಸ್ಮಾ ಹಾಕೊಂಡು ಕೂತಾಳ ಎಂದರೆ ಸುಧಾರಿಸ್ತೀರಿ, ಇಟ್ಟ್ಯಾಕ ಹೊತ್ತು ಹಾಕ್ತೀರಿ?
ಏನು? ಹಾ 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 ಹಾ,
ಸತ್ಯಸಂಗದೊಳಗ ಬಂದು ನಮಗೇನ್ ರೊಕ್ಕ ಕೊಟ್ಟು ಕರ್ಸಿರ್ತಾರಲ್ಲ,
ಹೌದು, ಚಲೋ ಸಂದೇಶನ ಕೊಡ್ರಿ.
ಒಂದು ಒಳ್ಳೆಯ ಮಾತು ಕೊಡ್ರಿ.
ಹೌದು,
ಏನೇನ್ ಮಾತಾಡ್ತೀರಪ್ಪ ನೀವು?
ಏನು?
ಬೀರ್ ಕುಡ್ದ ಬ್ರಹ್ಮನ ಮಗ ಪ ಏನೇನತ್ತಾರದು,
ಪಾಕೆಟ್ ಪಾಕೆಟ್ ಕುದ ಪಾರ್ವತಿ ಮಗ,
ಸಿದ್ಧಿ ಕುಡ್ದ ಶಿವನ ಮಗ, ಒಟ್ಟಿನಲ್ಲಿ ದಾರು ಕುಡ್ದವ್ರ ದೇವರ ಮಕ್ಕಳು,
ಮಕ್ಕಳು ಏನು ಕುಡಿಯಲ್ಲ, ಹುಸುಳಿ ಮಕ್ಕಳತ್ತ.
ಏನು ಕುಡಿಲಾರ್ದವ್ರು ಹುಚ್ಚು ಸುಳಿ ಮಕ್ಕಳು.
ಹ್ಯಾಂಗ್ರಿ? ಏನದು ಬಾಯ ಬೊಂಬಾಯ?
ಶಿವಸ್ಥಾನದೊಳಗೆ ನಿಂತು ನಿಮಗೊಂದು ಮಾತು ಹೇಳ್ತೀನಿ, ದನ ಆಗಿ ಹುಟ್ಟುತ್ತದಲ್ರಿ ಮನುಷ್ಯ, ದನ ಆಗಿ ಹುಟ್ಟುತ್ತದ.
ಆ ಏನು? ಹೌದು ಹೌದು
ಏನತ್ತಾರ, ಏನ್ ಬಾಯದೋ ಈ ಒಂದು ಮುಂದಿನ ಜನ್ಮಕ್ಕೆ ದನ ಆಗಿ ಹುಟ್ಲಿ ಅಂತೀರಿ.
ಹೌದು,
ದನ ಯಾಕೆ ಹುಟ್ಟ್ಯದ ಗೊತ್ತದೇನು?
ಯಾಕ?
ಇಂಥ ವೇದಿಕೆ ಮ್ಯಾಲ ಅಪಶಬ್ದ ಮಾತಾಡಿದ್ರೆ ಪರಮಾತ್ಮ ಮೆಚ್ಚುದಿಲ್ಲ, ಮುಂದಿನ ಜನ್ಮಕ್ಕೆ ಮೂಕ ದನ ಆಗಿ ಹುಟ್ಟಬೇಕಾಗ್ತದ.
ಹೌದು
ಇದು ಎಚ್ಚರದೊಳಗ ಮಂದಿ ಬೈದಂಗ ನಾ ಏನ್ ನಿಮಗೆ ಕೆಟ್ಟ ಶಬ್ದ ಮಾತಾಡ್ಲಕತ್ತಿಲ್ಲ. ಮುಂದಿನ ಸ್ಟೇಜಿಗೆ ಮಾತಾಡ್ಬೇಕಾದ್ರ ಜಗತ್ತ ನಮಗ ಬ್ರಹ್ಮ ವೇದಿಕೆ ಕೊಟ್ಟು ನಾವು ಬೇಡದಟ್ ರೊಕ್ಕ ಕೊಟ್ಟು ಕರೆಸ್ಲಕತ್ತಾರ.
ಹೌದು,
ಜನರಿಗೆ ಏನು ಕೊಡಬೇಕು? ಕೇಳೋರು ಕೇಳಲಿ, ಕೇಳಲಾರ್ದವ್ರು ಬಿಡ್ಲಿ.
ಹಾ
ಆದ್ರ ನಾವು ಕೆಲಸ ಮಾಡುವಂಥದ್ದು ಸತ್ಯ ಸನ್ಮಾರ್ಗದಿಂದ ಕೆಲಸ ಮಾಡಬೇಕು.
ಹೌದು,
ಅದಕ್ಕ ಇಂತಿಂತ ಮಾತು ಮಾತಾಡ್ತೀರಿ, ಮಾತ ಬರೇ ಟೈಮ್ ಪಾಸ್ ಆಗ್ತಾವ ಖರೆ, ಜನ್ಮಕ್ ಉದ್ಧಾರ ಏನ್ ಹೇಳ್ತಾರ ಜ್ಞಾನಿಗಳು?
ಚಲೋದಕ್ಕಲ್ಲ ಆಗೋದಿಲ್ಲ. ಏನು?
ಏ ಮದ ಎಂಬುದಕ್ಕ ಹದ ಮಾಡಿನಿ ಹೊಳಿಯೊಂದು ಹಸನಾಗಿ, ಕ್ರೋಧಕ್ಕ ತುಳಿಬೇಕು ಕೆಸರಿಗೆ. ಏ ಮೋಹಕ್ಕ ಮೆಚ್ಚಿ ಹೋಗಬ್ಯಾಡ ಹುಚ್ಚಿ, ಇರುವಂದು ಸ್ವಚ್ಛಾಗಿ, ಗುರುನಾಥ ಒಲಿತಾನ ಗಚ್ಚಾಗಿ.
ಮದ ಎಂಬುದಕ ಹದ ಮಾಡಿದ ಅಯಲ್ದ ಹಸನಾಗಿ, ರೋದಕ ತೊಳೆಯಲ್ದ ಕೆಸರಾಗಿ, ಮೋಹಕ್ಕ ಮೆಚ್ಚಿ ಹೋಗಬ್ಯಾಡ ಹುಚ್ಚಿ, ಇರುವಲ್ದ ಸ್ವಚ್ಛಾಗಿ, ಗುರುನಾಥ ಒಲಿತಾನ ಗಚ್ಚಾಗಿ.
ಆ ಜಗದ ಕರತನ ಜಾಗ ಹುಡುಕ್ಯಾಡೋ ಜಗದಾಗ, ತಮ್ಮ ಜಗದಾಗ ಜಾಣಾಗಿ. ಏ ಜಗದ ಕರತನ ಜಾಗ ಹುಡುಕ್ಯಾಡೋ ಜಗದಾಗ ಜಾಣಾಗಿ, ವ್ಯರ್ಥ ತಿರುಗಬ್ಯಾಡೋ ಸ್ವಾನಾಗಿ. ಏ ಗುರುವಿನ ಗುಳ್ಳ ಕಟಗೋರೋ ಮಳ್ಳ ಕುಂಡ್ರ ಬ್ಯಾಡೋ ಮೌನಾಗಿ, ಶಿವ ಒಲಿತಾನು ತಾನಾಗಿ.
ಏ ಜಗದ ಕರ್ತನ ಜಾಗ ಹುಡುಕನ ಜಗದಾಗ ಜಾನಾಗಿ, ವ್ಯರ್ಥ ತಿರುಗಬೇಡ ಸ್ವಾನಾಗಿ. ಗುರುವಿನ ಗುಳ್ಳ ಕಟಗೋರ ಮಳ್ಳ ಕುಂದ್ರಬೇಡ ಮೌನಾಗಿ, ಸೇವಾ ಒಲಿತಾನ ತಾನಾಗಿ.
ಆ ಜಗದ ಕರ್ತನ ಜಾಗ ಹುಡುಕ್ಯಾಡೋ ಜಗದಾಗ, ತಮ್ಮ ಜಗದಾಗ ತಮ್ಮ ಜಗದಾಗ ಜಾಣಾಗಿ, ವ್ಯರ್ಥ ತಿರುಗಬೇಡ ಸ್ವಾನ. ಹಾ ಗುರುವಿನ ಗುಳ್ಳ ಕಟ್ಗೋರ ಮಳ್ಳ ಕುಂಡ್ರ ಬ್ಯಾಡ ಮೌನಾಗಿ, ಶಿವ ಒಲಿತಾನ ತಾನಾಗಿ.
ಏ ಜಗದ ಕರ್ತನ ಜಾಗ ಹುಡುಕನ ಜಗದಾಗ ಜಾನಾಗಿ, ವ್ಯರ್ಥ ತಿರುಗಬೇಡ ಸ್ವಾನಾಗಿ. ಗುರುವಿನ ಗುಳ್ಳ ಕಟಗೋರ ಒಳ್ಳ ಕುಂದ್ರಬೇಡ ಮೌನಾಗಿ, ಸೇವಾ ಒಲಿತಾನ ತಾನಾಗಿ.
ದಿಂಗ ಬೀರಣ್ಣನ ಸಂಗ ಮಾಡಿ ಮಾಳಪ್ಪ ದುಡದಾನು ಶಿಸ್ತಾಗಿ, ಮಾಣಿಕ್ಯ ಮಾಳಣ್ಣ ಮುತ್ತ.
ಮಾಣಿಕ ಮಾತಾಗಿ
ಏ ಬೇಡ್ಯಾನ ಏ ಬೇಡ್ಯಾನ ಹೂವ ಮಾಡೊಂದು ಸೇವ ನಡೆದಾನು ಹರುಷಾಗಿ, ಕರುಣಾಳ ಗುರುವಿಗೆ ಶಿರಬಾಗಿ.
ಏ ಲಿಂಗ ಬೀರಣ್ಣನ ಸಂಗ ಮಾಡಿ ಮಾಡಲ್ಲ ತೊಡದಾನ ಸೇಸ್ತಾಗಿ, ಮಾಣಿಕ ಮಾಡನ ಭಕ್ತಾಗಿ. ಬೇಡಾನ ಹೂವ ಮಾಡೋಣ ಸೇವಾ ನಡೆದಾನ ಅರುಷಾಗಿ, ಸೇವಾ ಕೊಂದಾನ ಖುಷಿಯಾಗಿ.
ಲಿಂಗ ಬೀರಣ್ಣನ ಸಂಗ ಮಾಡಿ ಮಾಳಪ್ಪ ದುಡದಾನ ತಮ್ಮ ದುಡದಾನ ತಮ್ಮ ದುಡದಾನು ಶಿಸ್ತಾಗಿ, ಮಾಣಿಕ್ಯ ಮಾಳಣ್ಣ ಮುತ್ತ. ಏ ಬೇಡ್ಯಾನ ಏ ಬೇಡ್ಯಾನ ಹೂವ ಮಾಡೊಂದು ಸೇವ ನಡೆದಾನು ಹರುಷಾಗಿ, ಕರುಣಾಳ ಗುರುವಿಗೆ ಶಿರಬಾಗಿ.
ಏ ಲಿಂಗ ಬೀರಣ್ಣನ ಸಂಗ ಮಾಡಿ ಮಾಡಲ್ಲ ದೊಡದಾನ ಸೇಸ್ತಾಗಿ, ಮಾಣಿಕ ಮಾಡನ ಭಕ್ತಾಗಿ. ಬೇಡಾನ ಹೂವ ಮಾಡೋಣ ಸೇವಾ ನಡೆದಾನ ಅರುಷಾಗಿ, ಸೇವಾ ಕೊಂದಾನ ಖುಷಿಯಾಗಿ.
ಏ ಮುಂದ ಪಾಂಡವರು ಭಂಡರಿದ್ದರು ಅಂಜಲಿಲ್ಲ, ಏ ಅಂಜಲಿಲ್ಲ ಅವರಿಗೆ, ಪುಷ್ಪ ಹರಿದನ ಒಳಗೋ. ಏ ಹಿಡದಾನ ಏ ಹಿಡದಾನ ಕರಡಿ ತುಂಬ್ಯಾನು ದರುಡಿ ನಡೆದಾನು ಹರುಷಾಗಿ, ಗುರುವ ಕುಂತಾನು ಖುಷಿಯಾಗಿ.
ಪಾಂಡವರ ಬಂಡರೆದ್ದರಾಗಲಿಲ್ಲ ಅವರಿಗೆ, ಪುಷ್ಪದಾನ ಒಳಗೋಗಿ ಹಿಡದಾನ ಕರಡಿ ತುಂಬ್ಯಾನ ದುರಡಿ ನಡೆದಾನ ರುಚಾಗಿ ಕರುಣಾಳ ಗುರುವಿನ ಪಾಸಾಗಿ.
ಆ ಮುಂದ ಪಾಂಡವರು ಭಂಡರಿದ್ದರು ಅಂಜಲಿಲ್ಲ, ತಮ್ಮ ಅಂಜಲಿಲ್ಲ, ತಮ್ಮ ಅಂಜಲಿಲ್ಲ ಅವರಿಗೆ. ಪುಷ್ಪ ಹರಿದನು ಒಳಗೋಗಿ ಏ ಹಿಡದಾನ ಕರಡಿ ತುಂಬ್ಯಾನೋ ದುರಡಿ ನಡೆದಾನು ಹರುಷಾಗಿ ಗುರುವ ಕುಂತಾನು ಖುಷಿಯಾಗಿ.
ಏ ಪಾಂಡವರ ಬಂಡರೆದ್ದರಾಗಲಿಲ್ಲ ಅವರಿಗೆ ಪುಷ್ಪಾರದಾನ ಒಳಗೋಗಿ ಎಡದಾನ ಕರಡಿ ತುಂಬ್ಯಾನ ಗುರುಡಿ ನಡೆದಾನ ಅರುಷಾಗಿ ಕರುಣಾಳ ಗುರುವಿಗೆ ಪಾಸಾಗಿ.
ಆ ಸಣ್ಣ ಹಳ್ಳಿ ಒಳಗ ಶ್ರೇಷ್ಠ ಕರಜ್ಗಿ ಊರು ಜಗದಾಗ, ತಮ್ಮ ಜಗದಾಗ ತಮ್ಮ ಜಗದಾಗ ಹೆಸರಾಗಿ ನಿಂಗರಾಯ ನೆನದನು ಎಂಬ. ಏ ಪ್ರಕಾಶನ್ ಕ್ಯಾಂಪ ಮಾಡಿಸುವಂತ ಜೀಪ ಹಾಡೋರು ಚಂದಾಗಿ ಅರಟಾಳ ಕಲ್ಮೇಶ ಕವಿಯಾಗಿ.
ಏ ಸಣ್ಣ ಹಳ್ಳಿ ಒಳಗ ಶ್ರೇಷ್ಠ ಕರಜ್ಗಿಯವರ ಜಗದಾಗ ಹೆಸರಾಗಿ ನಿಗರ ಎಂಬಾಗಿ ಕಲ್ಮೇಶನ ಕ್ಯಾಂಪ ಮಾಡಿಸಂತ ಜೀಪ ಹಾಡೋರು ಚಂದಾಗಿ ಅಣ್ಣ ತಮ್ಮರಿಗೆ ಒಂದಾಗಿ.
ಆ ಸಣ್ಣ ಹಳ್ಳಿ ಒಳಗ ಶ್ರೇಷ್ಠ ಕರಜ್ಗಿ ಊರು ಜಗದಾಗ ಸುತ್ತ ಜಗದಾಗ ಸುತ್ತ ಜಗದಾಗ ಹೆಸರಾಗಿ ನಿಂಗರಾಯ ನೆನದನು ಎಂಬ. ಏ ಪ್ರಕಾಶನ್ ಕ್ಯಾಂಪ ಮಾಡಿಸುವಂತ ಜೀಪ ಹಾಡೋರು ಚಂದಾಗಿ ಅರಟಾಳ ಕಲ್ಮೇಶ ಕವಿಯಾಗಿ.
ಏ ಸಣ್ಣ ಹಳ್ಳಿ ಒಳಗ ಶ್ರೇಷ್ಠ ಕರಜ್ಗಿಯವರ ಜಗದಾಗ ಹೆಸರಾಗಿ ನಿಗರ ಎಂಬಾಗಿ ಕಲ್ಮೇಶನ ಕ್ಯಾಂಪ ಮಾಡಿಸಂತ ಜೀಪ ಹಾಡೋರು ಚಂದಾಗಿ ಅಣ್ಣ ತಮ್ಮರಿಗೆ ಒಂದಾಗಿ.